ಬೆಳಗಾವಿ ಜನರಿಗೆ ಶಾಕಿಂಗ್ ನ್ಯೂಸ್ ಕೊಟ್ಟ DHO. Belagavi ಜಿಲ್ಲೆಯ ಕಳೆದ ವರ್ಷಕ್ಕಿಂತ ಈ ವರ್ಷ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿವೆ. ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಬೇಕು ಎಂದು ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಮಹೇಶ್ ಕೋಣಿ ಹೇಳಿದರು. ಬುಧವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ, ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿ ಡೆಂಗ್ಯೂ, ಚಿಕನ್ ಗುನ್ಯಾ, ಮಲೇರಿಯಾದಂಥ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗುತ್ತವೆ. ಜನರು ತಮ್ಮ ಮನೆಯ ಸುತ್ತಮುತ್ತಲಿನ ಪರಿಸರವನ್ನು ಶುಚಿತ್ವವಾಗಿಡಬೇಕು ಎಂದರು. ಮಳೆಗಾಲ ಆರಂಭವಾಗಿದ್ದು ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗಿವೆ. ಜನರು ಜ್ವರ ಬಂದಾಗ ನಿರ್ಲಕ್ಷ್ಯ ಮಾಡಬೇಡಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಬೇಕು ಎಂದು ಆರೋಗ್ಯ ಇಲಾಖೆಯು ಈಗಾಗಲೇ ಡೆಂಗ್ಯೂ ಪ್ರಕರಣ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ಸಕಾಲಕ್ಕೆ ಚಿಕಿತ್ಸೆ ಪಡೆದುಕೊಂಡರೆ ಏನೂ ಆಗುವುದಿಲ್ಲ ಎಂದು ಮಾಧ್ಯಮದ ಮುಂದೆ ತಿಳಿಸಿದರು.
ಇದ್ವಿ. ಅವಾಗ ನಮಗೆ 101 ಕೇಸ್ ಪಾಸಿಟಿವ್ ಬಂದಿದ್ವಿ. ಈ ಸಲ ನಾವು ಇದೇ ವರ್ಷ 24ರಲ್ಲಿ ಜನವರಿಯಿಂದ ಇಲ್ಲಿ ಜೂನ್ವರೆಗೆ ನಾವು ಸುಮಾರು 1490 ಸೈಟ್ ಚೆಕ್ ಮಾಡಲಾಗಿ 177 ಕೇಸ್ ಬಂದಿದ್ದಾವೆ. ಸುಮಾರು ನಮ್ಮದು 21% ನಮ್ಮದು ಚೆಕಿಂಗ್ ಪ್ರಮಾಣ ಹೆಚ್ಚಾಗಿದೆ. ಬಟ್ ಅದೇ ಪ್ರಮಾಣದಲ್ಲಿ 45% ನಮ್ಮದು ಕೇಸ್ ಹೆಚ್ಚಾಗಿದೆ. ಬೇಕಾಗುತ್ತೆ ಏನಾಗುತ್ತೆ ಅಂದರೆ, ಇದು ಜನ ಒಂದೇನು ಹೇಳ ಬಯಸ್ತೇನೆ ಏನಂದರೆ, ಜನರಿಗೆ ಯಾವುದೇ ಜ್ವರ ಬಂದರೆ ತಾವು ಯಾವುದೇ ಕ್ವ್ಯಾಕ್ ಡಾಕ್ಟರ್ ಕಡೆ ಹೋಗಲ್ದೆ ಸೀದಾ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದರೆ, ಬೇಗ ಚೆಕ್ ಅರ್ಲಿ ಸ್ಟೇಜಲ್ಲಿ ನಾವು ಚೆಕ್ ಮಾಡಿದರೆ ನಾವು ಪೇಷಂಟನ್ನು ಟ್ರೀಟ್ಮೆಂಟ್ ಮಾಡಿಬಿಟ್ಟು ರಿಕವರಿ ಮಾಡುವಂಥ ಚಾನ್ಸಸ್ ಜಾಸ್ತಿ ಇರ್ತವೆ. ಸ್ವಲ್ಪ ಲೇಟ್ ಸ್ಟೇಜಲ್ಲಿ ಬಂದರೆ, ಪೇಷಂಟ್ ಏನಾದ್ರು ಶಾಕಲ್ಲಿ ಹೋದರೆ ಅಂಥ ಪೇಷಂಟನ್ನು ನಾವು ಉಳಿಸ್ಕೊಳ್ಳಿಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ. ಸೊ ದಯವಿಟ್ಟು ನಾವು ಜನರಿಗೆ ಒಂದನೇದು ಟ್ರೀಟ್ಮೆಂಟ್ ಆಸ್ಪೆಕ್ಟ್ ಹೇಳಬೇಕಾದ್ರೆ, ಯಾರಿಗೆ ಜ್ವರ ಕಾಣಿಸ್ಕೊಂಡಿದ್ರೆ ಇಮಿಡಿಯೇಟ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗಿಬಿಟ್ಟು ಡೆಂಗು ಚೆಕ್ ಪ್ರಮಾಣ ಚೆಕ್ ಮಾಡಿಸ್ಕೊಂಡು ಟ್ರೀಟ್ಮೆಂಟು. ಇದಕ್ಕೆ ಒಂದು ಅಂಥ ಮೇಜರ್ ಟ್ರೀಟ್ಮೆಂಟ್ ಏನಿಲ್ಲ, ಜಸ್ಟ್ ಅಬ್ಸರ್ವೇಷನ್ ಇರುತ್ತೆ. ನಮ್ಮಲ್ಲಿ ಮೂರು ಪ್ರಮಾಣದಲ್ಲಿ ಚೆಕ್ ಮಾಡ್ತೀವಿ, ಮೂರು ಆ್ಯಂಟಿಬಾಡಿ ಚೆಕ್ ಮಾಡ್ತೀವಿ, NS1, ಒಂದು IgM, IgG. So NS1, IgM ಬಂದರೆ ಸ್ವಲ್ಪ ನಾವು ಆ ಪ್ಲೇಟ್ಲೆಟ್ ಕೌಂಟ್ ಅಬ್ಸರ್ವ್ ಮಾಡ್ತೀವಿ, ಆಮೇಲೆ ಇನ್ನೊಂದು ಹಿಮ್ಯಾಟೋಕ್ರಿಟ್ ಅಬ್ಸರ್ವ್ ಮಾಡ್ತೀವಿ. ಸೊ ಈ ಮೂರೂ ನಾವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದರೆ, ಟ್ರೀಟ್ಮೆಂಟ್ ಕೊಟ್ಟಿದ್ರೆ ಪೇಷಂಟ್ ಕಾಂಪ್ಲಿಕೇಶನ್ ಹೋಗೋದನ್ನು ತಪ್ಪಿಸ್ಬೋದು. ಸೊ ಅದಕ್ಕೆ ನಾವು ಪೇಷಂಟ್ಗೆ ಆದಷ್ಟು ಬೇಗ ಟ್ರೀಟ್ಮೆಂಟ್, ರಕ್ತವನ್ನು ತಪಾಸ್ ಮಾಡಿಸ್ಕೊಂಡು ಬೇಗ ಟ್ರೀಟ್ಮೆಂಟ್ ತೊಗೊಂಡ್ಬಿಟ್ಟು ಅಲ್ಲಿ ಇಲ್ಲಿ ಹೋಗಿ ಸುಮ್ಮನೆ ಸಮಯ ವ್ಯರ್ಥ ಮಾಡ್ಕೊಂಡು ಕಾಂಪ್ಲಿಕೇಶನ್ಸ್ ಹೋಗ್ಬಾರ್ದು ಅಂತ ಕೇಳ್ಕೊತೀನಿ. ಸೆಕೆಂಡು, ನಮ್ಮದು ಲಾರ್ವಾ ಸರ್ವೆ ಅಂತೂ ನಾವು ಕಂಟ್ರೋಲ್ ಮಾಡಬೇಕಾದ್ರೆ ಈ ಮಳೆಗಾಲ ಬಂದ ನಂತರ ನೀರು ಅಲ್ಲಿ ಮಸ್ಕಿಟೋ ಸ್ಟಾರ್ಟ್ ಆಗ್ತವೆ. ತತ್ತಿ ಇಟ್ಬಿಟ್ಟು ಲಾರ್ವಾ ಆಗಿಬಿಟ್ಟು ಮತ್ತೆ ಬೆಳೆದ್ಬಿಟ್ಟು ಮಸ್ಕಿಟೋ ಸ್ಪ್ರೆಡ್ ಆಗಿ ಸ್ಟಾರ್ಟ್ ಆಗುತ್ತವೆ.